ಹಲೋ ಹಾಯ್ ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಶನಿವಾರದ ಬ್ಲಾಗ್. ಇವತ್ತು ನನ್ನ ಮಕ್ಕಳೊಂದಿಗೆ ಹೇಗೆಲ್ಲ ಕೆಲಸ ಇರುತ್ತೆ, ಏನೆಲ್ಲ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಂಡ್ವರೆಗೂ ನೋಡಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ ವಿಡಿಯೋನ. ಸ್ಕಿಪ್ ಮಾಡಿದರೆ ಏನು ಗೊತ್ತಾಗಲ್ಲ. ಆದಷ್ಟು ನಮ್ಮ ಜೀವನ ಶೈಲಿಯನ್ನು ಶೇರ್ ಮಾಡ್ಕೊಳಕ್ಕೆ ಶೇರ್ ಮಾಡಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಸಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಕೊಟ್ಟು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ನೋಡಿ ಫ್ರೆಂಡ್ಸ್, ಅವರೆಲ್ಲ ಸ್ನಾನ ಮಾಡ್ಕೊಂಬಂದರು. ನಮ್ಮ ಮನೆಯವರು ಮಾಡಿಸ್ತಾರೆ ಕೆಲವೊಂದ್ಸಲ, ಕೆಲವೊಂದ್ಸಲ ನಾನು ಮಾಡಿಸ್ತಿರ್ತೀನಿ. ನಾನು ಕಡಿಮೆ, ಅವರೇ ಜಾಸ್ತಿ. ಹೇಳ್ಬೇಕಂದ್ರೆ ನಾನು ಸ್ವಲ್ಪ ಐದು ನಿಮಿಷ ಲೇಟಾಗಿ ಹೇಳ್ತೀನಲ್ಲ, ಹಂಗಾಗಿ ಅವರೇ ಮಾಡಿಸ್ತಿರ್ತಾರೆ. ರೆಡಿ ಮಾಡಿ ಮತ್ತು ಇಬ್ಬರು ರೆಡಿ ಮಾಡ್ತಾಯಿದ್ವಿ. ಹಾಗೆ ಅವರು ಸ್ಕೂಲಿಗೆ ಕರ್ಕೊಂಡು ಹೊಂಟ್ರು. ಟೈಮ್ ಆಗಿತ್ತಲ್ವ, ಕರ್ಕೊಂಡು ಹೊಂಟ್ರು. ಶನಿವಾರ ಅಲ್ವಾ ಇದು, ಶನಿವಾರದ ವ್ಲಾಗ್ ಇವತ್ತು. ಶನಿವಾರ ಬಟ್ಟೆ ಇವ್ರದ್ದು ಈ ರೀತಿ ಇರುತ್ತೆ ನಮ್ಮ ಹುಡುಗರದ್ದು. ಆಮೇಲೆ ನಾನು ಮರಿಗಳಿಗೆ ಒಂದು ಸ್ವಲ್ಪ ಊಟ ತೊಗೊಂಡು ಹೊಂಟೆ. ಸಣ್ಣ ಕೋಳಿಗೆಲ್ಲ ಹಾಕಿ ಆಮೇಲೆ ದೊಡ್ಡ ಕೋಳಿಗೆ ಹಾಕೋಣಂತ ಹೊರಟಿದ್ದೀನಿ.
ಕೋಳಿ ಹೊರಗೆ ಬಿಟ್ಟು ಅಲ್ಲಿ ಆ ಕೋಳಿಗೆ, ಸಣ್ಣ ಕೋಳಿಗೆ ಊಟ ಹಾಕಿ ನಾನು ಇವಕ್ಕೆ ಊಟ ತೊಗೊಂಡು ಹೊಂಟಿದ್ದೀನಿ. ಅದು ಕೋಳಿ ಊಟ ಬೇರೆ ಮತ್ತು ರಾಗಿ ಬೇರೆ, ಈ ರೀತಿ ಇರುತ್ತೆ ಕೆಲಸ. ನೋಡಿ ಇಲ್ಲೆಲ್ಲ ಹೆಂಗೆ ಬಂದು ನಿಂತಾವೆ ನೋಡಿ, ಊಟ ಹಾಕ್ತೀನಂತ ಈಗ. ಸರಿ ರೀ, ಸರಿ ರೀ, ಕಾಲಾಗ ಬರಬ್ಯಾಡ್ರಿ, ಸರಿ ರೀ. ನನಗೆ ಭಯ ಆಗುತ್ತೆ, ಇವು ಕಾಲು ಸಿಕ್ಕುವ ಕಾಲು ಕಾಲಾಗ ಬಂದ್ಬಿಡ್ತವೆ, ಭಯ ಆಗ್ಬಿಡ್ತತ್ ನನಗೆ. ನೋಡಿ ಫ್ರೆಂಡ್ಸ್, ವಾಂಗಿಬಾತ್ ಮಾಡಿ ಇಟ್ಟಿದ್ದೀನಿ ಈಗ. ಆ ಕಡೆ ಮನೆ ಅರೆ ರೆಡಿ ಆಯಿತು. ಅವಳಿನ್ನೂ ಮಲಗಿದಾಳೆ ಅಲ್ಲಿ, ಇನ್ನೂ ತೆಗ್ದಿಲ್ಲ, ಮಲಗಿದ್ದಾಳೆ ಅವಳು. ಅದು ಮತ್ತೇನು ಮುಟ್ಟಕ್ಕೆ ಹೋದ್ರೆ ಎದ್ಬಿಡ್ತಾಳೆ. ಅದಕ್ಕೋಸ್ಕರ ಆ ಕಡೆ ಮನೆ ಇವತ್ತು ಶನಿವಾರ ಅಲ್ಲ, ಆ ಕಡೆ ಮನೆ ಪೂಜೆ ಮಾಡಬೇಕು. ಕಸಂದು ಬಂಡೆ ಒರೆಸಿ ಆ ಕೆಲಸ ಒಂದಿದೆ, ಅದು ಒಂದು ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಒಳ್ಳೆ ನಿಮಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಮಡಿ ಮಾಡ್ತಾಯಿದ್ದೀನಿ. ಸೊಪ್ಪು ಹಾಕೋಕ್ಕೆ ಇದು ಮುಗಿಯೋಷ್ಟರಲ್ಲಿ ಈಗ ಇದು ಬರಬೇಕು, ಆ ರೀತಿ ತಯಾರು ಮಾಡಿದ್ದೀನಿ ನಾನೀಗ. ಮಾಡ್ತಾಯಿದ್ದೀನಿ ಮಡಿನ. ಇಲ್ಲೊಂದು ಸ್ವಲ್ಪ ಹಸಿ ಇದೆ, ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಮಾಡೋಣ, ತೋರಿಸ್ತೀನಿ ಏನು ಬೀಜ ಹಾಕ್ತೀನಿ ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಅದು ಮುಗೀತಾ ನಮಗೆ ಈ ಸೊಪ್ಪು ಬಂದಿರಬೇಕು, ಆ ರೀತಿ ನನಗೆ ಮಾಡಬೇಕು ಅಂತ ಇತ್ತು. ಬಟ್ ಇಷ್ಟು ದಿನ ಕಲ್ತಿರಲಿಲ್ಲ, ಈಗ ಮಾಡ್ತಾಯಿದ್ದೀನಿ.
ನಮಗೆ ಫ್ರೆಶ್ಶಾಗಿ ಸಿಗಬೇಕಂತಂದೇಳಿ ನಾನು ಈ ರೀತಿ ಇದು ಮುಗಿಯೋಷ್ಟರಲ್ಲಿ ಅದು ಬಂದಿರಬೇಕು, ಅದು ಮುಗಿಯೋಷ್ಟರಲ್ಲಿ ಇದು ಬಂದಿರಬೇಕು, ಆ ಥರ ಮೈಂಡ್ಸೆಟ್ ಇತ್ತು ನನಗೆ. ತುಂಬಾ ಮಾಡಬೇಕನ್ನೋ ಆಸೆ ಜಾಸ್ತಿ ನನಗೆ. ಏನಾದರೂ ಏನಾದರೂ ಮಾಡಬೇಕಂತೀನಿ, ಬಟ್ ಆಗೋದಿಲ್ಲ. ಕೆಲವೊಂದು ಸತಿ ಹಂಗಾಗುತ್ತೆ, ಕೆಲವೊಂದು ಸತಿ ಹಿಂಗಾಗುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೀನಿ ಅಷ್ಟೇ. ನಾನು ಇಷ್ಟುವರೆಗೂ ನಾನು ಅಂದ್ಕೆ ಅಂದ್ಕೊಂಡಿದ್ದಂತೂ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನೂ ನಡೆದೇ ಇಲ್ಲ, ಒಂದು ಚಿಕ್ಕ ಆಸೆ ಕೂಡ ನಡೆದಿಲ್ಲ. ಬಟ್ ಇದ್ರ ಮೇಲೆ ಹೋಪ್ ಜಾಸ್ತಿ ಇದೆ ಯೂಟ್ಯೂಬ್ ಚಾನಲ್ ಮೇಲೆ.
ಮಾಡ್ತಾಯಿದ್ದೀನಿ, ಏನಾಗುತ್ತೋ ಆಗಲಿ. ನನ್ನ ಮಗಳು ಕರ್ಕೊಂಡು ನಾನು ಎಷ್ಟೆಲ್ಲ ಕೆಲಸ ಮಾಡ್ತಿರ್ತೀನಿ. ಕೆಲವ್ರಿಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಯಾರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗೋಲ್ಲೋ ನನಗಂತೂ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಸೊಪ್ಪೆಲ್ಲ ಹಾಕಿದ್ದೀನಿ.
ಒಟ್ನಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಇದು ಪಾಲಕ್ ಸೊಪ್ಪು, ಆ ಕಡೆ ಉಳ್ಚಿಕ್ ಸೊಪ್ಪು, ಇದು ಮುಲ್ಲಂಗಿ ಹಾಕಿದ್ದೀನಿ.
ಇಷ್ಟಪಡೋರು ನೋಡ್ತಾರೆ, ಇಷ್ಟ ಇಲ್ದವರು ಬಿಡ್ತಾರೆ. ಆ ಯೂಟ್ಯೂಬ್ ಅವ್ರಿಗೆ ನಂದು ವೀಡಿಯೋ ರೀಚ್ ಮಾಡೋಕೆ ಇಷ್ಟ ಇಲ್ಲ ಅನಿಸುತ್ತೆ, ನಾನು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ಅಂತ.
ಅಲ್ಲಿ ಒಂದ್ ಸ್ವಲ್ಪ ಇದು ಇತ್ತು ಸುತ್ತೋರ್ದು ಬೆಂಡೆಕಾಯಿ,
ಇದನ್ನು ಹೇಳ್ಕೊಳಕ್ಕಂತ ಹೇಳ್ತಿಲ್ಲ, ಬಟ್ ನನಗೆ ಅನಿಸ್ತು ಹೇಳ್ತಾ ಇದ್ದೀನಿ.
ಚವಳಿಕಾಯಿ, ಗೋರಿಕಾಯಿ ಅಂತಿರಲ್ವ ಅದು. ಇದು ಮೆಂತ್ಯ ಸೊಪ್ಪು.
ನೋಡಿ, ನಾನು ಸೊಪ್ಪಿನ ಬೀಜ ಎಲ್ಲ ಹಾಕೋಕ್ಕೆ ಎಲ್ಲ ರೆಡಿ ತಯಾರಿ ಮಾಡಿದ್ದೀನಿ.
ಇದು ಇದು ಬಂದು
ಅರ್ಧ ನಮ್ಮ ಮನೆಯವ್ರು ಮಾಡಿದರು, ಇನ್ನು ಅರ್ಧ ನಾನು ಮಾಡಿದ್ದೀನಿ.
ದಂಟಿನ ಸೊಪ್ಪು, ಅದು ಕೊತ್ತಂಬರಿ. ಇನ್ನು ಇದಿಷ್ಟು ಇದಾವೆ, ಇದಿಷ್ಟು ಈ ಕಡೆ ಇದಾವೆ.
ಇದೆಲ್ಲ ಒಂದು ಕೊತ್ತಂಬರಿ, ಮೆಂತ್ಯ ಮತ್ತು ಪಾಲಕು, ಉಳ್ಚಿಗೆ ಸೊಪ್ಪು, ದಂಟಿನ ಸೊಪ್ಪು, ಮೂಲಂಗಿ, ಚ ಗೋರಿಕಾಯಿ ಅನ್ನ ಹಾಕಿದ್ದೀನಿ.
ಒಂದ್ ನಾಲ್ಕು ಮಡಿ ಉಳ್ದಿದಾವೆ. ಇನ್ನು ಸಬ್ಬಸಿಗೆ ಸೊಪ್ಪು ಮತ್ತೆ ಅರ್ಬೆ ಸೊಪ್ಪು ಹಾಕ್ಬೇಕು. ಎಲ್ಲ ಇದೆ, ಬೀಜ ಇಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದೀನಿ.
ನೋಡಿ, ಇಷ್ಟನ್ನು ಹಾಕಿದ್ದೀನಿ. ಇನ್ನೂ ಸೊಪ್ಪಿದೆ ಹಾಕೋದು,
ನಾಳೆ ಎಲ್ಲ ಬೀಜ ತಂದ್ರೆ ಹಾಕ್ತೀನಿ.
ಇದೆ ಹಾಕೋದು, ಅದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಮರಿ ಈ ರೀತಿಯಾಗಿ ಈ ರೀತಿ ಆಗಿಬಿಟ್ಟಿದೆ. ನನಗಂತೂ ಗೊತ್ತೇನೇ ಆಗಲಿಲ್ಲ, ಇದು ಏನಾಯ್ತು ಅಂತಲೂ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತು. ನಮಗಂತೂ ತುಂಬಾ ಬೇಜಾರಾಯಿತು. ಆಮೇಲೆ ಏನು ಮಾಡೋಕ್ಕೂ ಮನಸ್ಸಿರಲಿಲ್ಲ, ತುಂಬಾ ಬೇಜಾರಾಯಿತು. ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಡಾಕ್ಟ್ರು ಬೇರೆ ಫೋನ್ ಹಚ್ಚಿದ್ವಿ, ಸಿಗಲಿಲ್ಲ. ಏನು ಮಾಡೋದು, ಬೇ ತುಂಬಾ ಅಳು ಬಂತು ನನಗೆ. ಮನ್ಸಿಗೆ ತುಂಬಾ ಬೇಜಾರಾಯಿತು, ಎಲ್ರಿಗೂ ನೋವಾಗ್ಬಿಡ್ತು ಇದ್ದಕ್ಕಿದ್ದಂಗೆ. ಯಾಕಂದರೆ ತುಂಬ ಅಟ್ಯಾಚ್ಮೆಂಟ್ ಇತ್ತು ನಮ್ಗೆ ಈ ಮರಿಗಳ ಜೊತೆ. ತುಂಬಾ ಅವು ಒಂಥರ ಮಕ್ಳ ಥರ ಇದ್ದವು ನಮಗೆ. ಯಾಕಂದರೆ ತುಂಬಾ ಅಷ್ಟು ಹಚ್ಕೊಂಬಿಟ್ಟಿದ್ವು. ಪ್ರಾಣಿಗಳಂದರೆ ಅಷ್ಟೇ ಅಲ್ವಾ. ನನ್ನ ಮಗಳಂತೂ ತುಂಬಾ ಹಚ್ಕೊಂಬಿಟ್ಟಿದ್ಲು. ಅದು ಒಂದು ಹತ್ತಿದ ಹತ್ತದ್ರಲ್ಲಿ ಒಂದು ಸತ್ತೋಯ್ತು. ಏನಾಯ್ತು ಅಂತ ಗೊತ್ತಾಗಲಿಲ್ಲ. ಓಕೆ, ಎಲ್ಲರೂ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ.
I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅನ್ಕೊತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ತೊಗರಿಕಾಯಿ ತೊಗರಿಕಾಯಿ ಹಾಕಿದ್ವಲ್ಲ, ಈಗ ಬಲ್ತಿದ್ದಾವೆ ಕಾಳುಗಳು. ಸಾಂಬಾರು ಅದರದ್ದೆಲ್ಲ ರೆಸಿಪಿನ ಹಳ್ಳಿ ಅಡುಗೆ ಮನೆ ಚಾನಲಲ್ಲಿ ಡೈಲಿ ಒಂದು ಅಪ್ಲೋಡ್ ಮಾಡ್ತೀನಿ. ನೋಡಿ, ಏನೆಲ್ಲ ಮಾಡ್ತೀನಿ ನಾನು ಈ ತೊಗರೆಕಾಯಿಯಿಂದ, ಹಸಿ ತೊಗರಿಕಾಯಿಯಿಂದ ಏನೆಲ್ಲ ಮಾಡ್ತೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಆಯಿತಾ? ಓಕೆನಾ? ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬೇಜಾರಿನ ವಿಷಯ ಇಷ್ಟ ಆಯಿತು. ಹಾಗೆ ಈ ಸೊಪ್ಪನ್ನು ಹಾಕಿದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care.